ಒಂದು ಯಾವುದೇ ಮನೆ ಕಟ್ಟಬೇಕಾದ್ರೂ ಅದು ಪೈಲ ಚಲೋ ಕಾಣೋದಿಲ್ಲ. ಅದು ರೆಡಿ ಆದ್ಮ್ಯಾಗ ಈ ಮನೆ ಏನು ಹೆಂಗಿತ್ತು, ಹೆಂಗಾತಲ್ಲೋ ಮಾರಯ್ಯ ಅಂತಾರೆ ಈಗಿನ ಮಂದಿ. ಹಂಗೆ ಒಂದು ಬ್ರಿಜ್ಜ ಕಾರಣ ಅದು ರೆಡಿ ಆಗುವಾಗ ಇದೇನು ಈ ಥರ ಏನೂ ಇಲ್ಲ ಇಲ್ಲ, ಎಲ್ಲ ಪ್ಲಾಸ್ಟಿಕ್ ಐತಿ ಅಂತ ಅಂತಿರ್ತಾರೆ, ಫೈಬರ್ ಗೀಬರ್. ಆದ್ರೆ ಅದು ರೆಡಿ ಆದ್ಮ್ಯಾಗ ಅದ್ರ ಡಿಮ್ಯಾಂಡ ಬೇರೆ. ಹಂಗೆ ಮನುಷ್ಯನ ಜೀವನೂ ಇರ್ತೈತಿ ಅಂದ್ರೆ ತಿಳ್ಕೊಬೇಕು ನೀವು. ಹಂಗೆ ಈಗ ಇನ್ನೊಂದು ನಿಮ್ಗೆ ಉದಾಹರಣೆ ಕೊಡ್ಬೇಕಾದ್ರೆ ನಾ ಏನಂದ್ರೆ, ಒಂದು ಇದೇ ಒಂದು ಹಣ್ಣನ್ನು ಅದು ಬೆಳೆದು ದೊಡ್ಡದಾಗೋ ಮಟ ಇದೇನಪ್ಪ ಇದ ಇನ್ನೂ ಸಣ್ಣ ಕಾಯಿ ಐತ್ಲಾ ಇದು ಅಂತಿರ್ತಾರೆ. ಅದು ಹಣ್ಣಾದ್ಮ್ಯಾಗ ಅದ್ರ ಡಿಮ್ಯಾಂಡ ಬೇರೆ. ಅಂದ್ರೆ ಮನುಷ್ಯನ ಜೀವನ ಹಂಗೆ. ನೀವು ಒಂದು ಏನೋ ಮಾಡ್ತಿರ್ತಿ, ಈಗ ಇವೇನು ಮಾಡ್ತಾನೆ ಬಿಡು ಅಂತ ಅನ್ನೋ ಮಂದಿ ಇರ್ತಾರೆ. ಅದ ಅವ್ನು ಬೆಳೆದು ಇದಾದ್ಮ್ಯಾಗ ಇವ್ ನಮ್ಮವ, ಇವ್ ನಮ್ಮ ಸಂಬಂಧಿಕ, ಇವ್ ನಮ್ಮ ಕಾಕನ ಮಗ, ಇವ ನಮ್ಮ ದೊಡ್ಡಪ್ಪನ ಮಗ, ಹಿಂಗೆ ಅನ್ನೋ ಮಂದಿ ಇರ್ತೈತಿ. ನಾ ಹೇಳಿದ್ದು ಏನಾರ ತಪ್ಪಿದ್ರೆ ಹಂಗೆ ಕಮೆಂಟ್ದಾಗ ಏನಾರ ಹೇಳಿಬಿಡ್ರಿ, ಇಷ್ಟ ಪರಕ್ ಏನಿಲ್ಲ. ಅಂದ್ರೆ ಈ ಸದ್ಯ ನೀ ಯೂಟ್ಯೂಬ್ದಾಗ ಒಂದು ಏನೋ ಮಾಡತ್ತಿ ಅಂದ್ರೆ ಅದಕ್ಕೆ ಇವ ಈ ಸದ್ಯ ಇವೇನು ಮಾಡ್ತಾನೋ ಹಿಂಗೆ ಅನ್ನೋ ಮಂದಿ ಇರ್ತಾರೆ. ಆದ್ರೆ ನೀ ತಿಳ್ಕೊಬೇಕು, ನಾವೊಂದು ಏನೋ ಮಾಡಕ್ಕೆ ಹೊಂಟನು, ಅದಕ್ಕೆ ಇಂಥವ್ರೆಲ್ಲ ನಡಕ್ಕೆ ಅಡ್ಡಗಾಲು ಹಾಕ್ತಾರೋ ಅಂತ ನೀ ತಿಳ್ಕೊಂಡು ಯೂಟ್ಯೂಬ್ದಾಗ ವಿಡಿಯೋ ಮಾಡ್ಬೇಕು. ಅಂದಾಗ ನಿಂದು ಕಂಟೆಂಟ್ ಡೈಲಿ ಹಿಂಗೆ ನೀ ಮಾತಾಡಿ ಮಾತಾಡಿ ನಿಂಗೆ ಪ್ರಾಕ್ಟೀಸ್ ಆಕೈತಿ. ಹಂಗೆ ನಿನ್ನ ಕಂಟೆಂಟಿಗೂ ಇನ್ನಷ್ಟು ಜಾಸ್ತಿ ಯೂಸರ್ಸ್ ಬರ್ತಾರೆ. ಫೇಕ್ ಯೂಸರ್ಸ್ ಅಂತ ನೀ ಮೊದ್ಲು ಬರೋದಿಲ್ಲ. ನಿನ್ನ ಕಂಟೆಂಟಿಗೆ ವ್ಯಾಲ್ಯೂ ಹೆಂಗಿರ್ತಲ್ಲ ಹಂಗೆ ಒರ್ಜಿನಲ್ ಕಂಟೆಂಟ್ ಜಾಸ್ತಿ ಬರ್ತಾರೆ. ಇದು ನನಗೆ ಗೊತ್ತಿರೋ ಪ್ರಕಾರ ನಾ ನಿಮಗೆ ಹೇಳತ್ತನ. ಯೂಟ್ಯೂಬ್ದಾಗ ಪಕ್ಕ ಇಂಥ ಕಂಟೆಂಟ್ ಮಾಡ್ರೆ ಪಕ್ಕ ನಿಮಗೆ ಸೋಲಿಲ್ಲ ಅಂತಾರೆ ನೋಡಿದಿರಿ. ಈವನ್ ಗಿವ್ ಅಪ್ ಒಬ್ಬ ಹೇಳಿದಾನ ಅಮೇರಿಕಾದವ, even try fail again, even try second time fail again, even try again fail again. ಅಂದ್ರೆ ನೀವು ಟ್ರೈ ಮಾಡ್ಕೊತೀರಿ, ಒಂದನೇ ಫೇಲು ಆಕತಿ, ಟ್ರೈ ಮಾಡ್ಕೊತೀರಿ, ಎರಡನೇ ಫೇಲು ಆಕತಿ, ಮೂರನೇದನು ಫೇಲ್ ಆಗತ್ತಿರ್ತೈತಿ. ಗಿವ್ ಅಪ್ ಅಂದ್ರೆ ಎದ್ದು ಬಿಡ್ಬೇಕು ನೀವು ಒಮ್ಮೆ. ಅಂದ್ರೆ ಹೇಳೋದಂದ್ರೆ ನಿಮ್ಮ ಮೋಟಿವೇಶನ್ ನೀವು ಮಾಡ್ಕೊಂಡು ಬಿಡಬಾರ್ದು. ರಕ್ಷಿತ್ ಶೆಟ್ಟಿ ಅವ್ರು ಕೂಡ ಅದನ್ನೇ ಹೇಳಿದಾರೆ. ಅಂದ್ರೆ ಅದೇ ರೀತಿ ನೀವು ಒಂದು ಏನರ ಯೂಟ್ಯೂಬ್ದಾಗ ಕಂಟೆಂಟ್ ಮಾಡಕತ್ತೀರ, ಬಿಡಕ್ಕೆ ಹೋಗ್ಬೇಡ್ರಿ, ಏನಪ್ಪ ವಿಡಿಯೋ ಓಡಾತಿಲ್ಲ ಅಂಥೇಳಿ. ಅಂದ್ರೆ ನಾನು ನಿಮಗೆ ಸಜೆಸ್ಟ್ ಮಾಡತ್ತೆ, ನೀವು ಒಂದು ಯಾವುದೇ ಕ್ಯಾಟಗಿರಿ ಯೂಟ್ಯೂಬ್ ವಿಡಿಯೋ ಮಾಡತ್ತಾರೆ ಅಂದರು ಅಂಥ ವೀಡಿಯೋಗಳ್ನ ನೀವು ಮಾಡ್ಕೊತಾನೆ ಇರ್ರಿ. ನಿಮಗೆ ಏನು ತಿಳಿತೈತಲ್ಲ ಮೋಟಿವೇಶನ, ಆ ಥರ ಆದಷ್ಟು ಜನರಿಗೆ ಹೇಳ್ರಿ ನೀವು. ಪಕ್ಕ ನಿಮ್ಮ ಒಂದು ಕಂಟೆಂಟಿಗೆ ವ್ಯೂಸ್ ಬರತಾವ, ಅದು ಬರಾಕ್ ಬೇಕು. ಯಾಕಂದ್ರೆ ಅದು ನಿಮ್ಮದೊಂದು ಕ್ರಿಯೇಟಿವಿಟಿ ಇರ್ತೈತೆ ರೀ, ಅದಕ್ಕೆ ಗುರುತಿಸೋ ಜನ ಇರ್ತಾರೆ. ನಿಮ್ಮನ್ನು ಗುರುತಿಸೋ ಜನ ಇರ್ತಾರಲ್ಲ, ಅವ್ರು ನಿಮಗೆ ಪಕ್ಕಾ ಸಪೋರ್ಟ್ ಮಾಡ್ತಾರೋ. ಇದು ಹೇಳಿ ಕೇಳಿ. ಯಾಕಂದ್ರೆ ಜನರಿಗೆ ನೀ ಏನು ಮಾಡತ್ತಿ ಅನ್ನೋದು ಈಗಿನ ಜನ್ರೇಷನ್ದಾಗ ಹೆಂಗೆ ಬೇಕು ಹಂಗೆ ವೀಡಿಯೋ ಮಾಡತ್ತಾರ. ಆದ್ರೆ ಮೇನ್ ಇಂಪಾರ್ಟೆಂಟ ನೀವು ಯಾವ ಥರ ವೀಡಿಯೋ ಮಾಡ್ತೀರಿ, ಇವಂದು ಒಂದು ಏನು ಕಂಟೆಂಟ್ ಐತಿ ಇಂಥದ್ದು ನೋಡ್ತೈತಿ ಈಗಿನ ಜನ. ಆದ್ರೆ ನನಗೆ ಗೊತ್ತಿರೋ ಮಟ್ಟಿಗೆ ನಿಂದು ಒಳ್ಳೆ ಕಂಟೆಂಟ್ ಆದ್ರೆ ಅದಕ್ಕೆ ಒಳ್ಳೆ ಮಂದಿನ ಬಂದಿರ್ತಾರೆ. ನಿಂದೊಂದು ಸ್ವಲ್ಪ 3 ನಂಬರ್ ಕಂಟೆಂಟ್ ಅಂತಾರಲ್ಲ, ಅಂಥ ಕಂಟೆಂಟ್ ಇದ್ರೆ ಅದಕ್ಕೆ 3 ನಂಬರ್ ಜನನೂ ಬಂದಿರ್ತಾರೆ, ಒಳ್ಳೇದವರು ಬಂದಿರ್ತಾರೆ. ಆದ್ರೆ ನಿನ್ನ ಒಳ್ಳೆ ಕಂಟೆಂಟಿಗೆ ಭಾಳ ವ್ಯಾಲ್ಯೂ, ಈ 3 ನಂಬರ್ ಕಂಟೆಂಟಿಗೆ ಭಾಳ ದೂಸ್ ವ್ಯಾಲ್ಯೂ ಇಲ್ಲ.
ಅಂದ್ರೆ ಇದಕ್ಕೆ ಭಾಳ ವ್ಯಾಲ್ಯೂ, ಇದು ಲೇಟಾಗಿ ಬೆಳೆದಿರ್ತೈತಿ, ಆದ್ರೆ ಇದಕ್ಕೆ ವ್ಯಾಲ್ಯೂ ಭಾಳ. ಇದೇನಾಕೈತಿ, ಇದು ಯಾವಾಗ ಮಡಿಚುಕೈತಿ ಗೊತ್ತಿಲ್ಲ, ಇಷ್ಟ ಪರಕ್. ಅದಕ್ಕೆ ಹೇಳೋದು, ನೀವೊಂದು ಕಂಟೆಂಟಿಗೆ ಏನಪ್ಪ ಕಂಟೆಂಟ್ ಕ್ರಿಯೇಟರ್ ಆಗಿದಿ, ಒಂದು ಎಜುಕೇಷನ್ ಹೇಳತ್ತಿ, ಎಜುಕೇಷನ್ ಬಗ್ಗೆ ಹಲವಾರು ಅದಾವೆ. ಎಜುಕೇಷನ್ ನೀ ಅದ್ರ ಬಗ್ಗೆ ಮಾಡತ್ತಿ ಅಂದ್ರೆ ನೀ ಎಜುಕೇಷನ್ ಒಂದು ಇದನ್ನು ಬಿಡ್ದಂಗೆ ಹೇಳ್ಬೋದು. ನೀ ಒಟ್ಟು ಏನು ರ್ಯಾಲಿ ಬರ್ತಾವಲ್ಲ ಅದ್ರ ಬಗ್ಗೆ ಕಂಟೆಂಟ್ ಮಾಡ್ಬೋದು. ಒಟ್ಟು ಒಂದು ರ್ಯಾಲಿ ಬಂದೈತೆ ಅಂದ್ರೆ ಅದ್ರ ಬಗ್ಗೆ ಕ್ವಶನ್ಗಳು ಹೇಳಿದೆ ಅಂದ್ರೆ ಎಷ್ಟೋ ಜನ ನೋಡ್ತಾರೆ, ಆರ್ಮಿ ಹೋಗೋರು. ಹಂಗೆ ಮತ್ತು ಇನ್ನೊಂದು ನಿಂದು ಈ ಸದ್ಯ ನೆಕ್ಸ್ಟ್ ಇನ್ನೊಂದು ಯಾವ್ದಾರ ಎಕ್ಸಾಮ್ ಐತಿ, ಅದ್ರ ಬಗ್ಗೆ ಸ್ವಲ್ಪ ಎಜುಕೇಷನ್ ಒಳಗೆ ಹೇಳಿದಲೋ ಅದು ಓಡ್ತೈತಿ. ಮತ್ತು ಅದ್ರಾಗ ಎಜುಕೇಷನ್ ಒಳಗೆ ಸ್ವಲ್ಪ ಮೋಟಿವೇಶನ್ ಹೇಳಿದಲೋ ಆ ವಿಡಿಯೋಗಳು ನೀನು ಪಕ್ಕ ಟ್ರೆಂಡಿಂಗ್ದಾಗ ಹೊಕ್ಕವು. ಅಂದ್ರೆ ಎಜುಕೇಷನ್ದಾಗೂ ಹಲವಾರು ಅದಾವೆ. ನೀ ಮತ್ತು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಮಾಡ್ತಾನೆ ಅಂದು ಟೆಕ್ನಿಕಲ್ ವಿಡಿಯೋಗಳು ಹೇಳ್ಬೇಕಾಕೈತಿ ನೀ. ಅಂದ್ರೆ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಅಂದ್ರೆ ನಿಂದು ಕ್ರಿಯೇಟಿವಿಟಿ ಇರ್ತೈತಲ್ಲ ಅದ್ರ ಬಗ್ಗೆ. ಅಂದ್ರೆ ಈ ಸದ್ಯ ಮೊಬೈಲ್ದಾಗ ಇಂಥ ವಿಡಿಯೋ ಹಾಕಿರೋ ಓಡ್ತಾವು, ಮತ್ತು ಈ ರೀತಿ ಮಾಡಿರಿ ಏನರ ಒಂದು ನೀ ಏನಾರ ಕಣ್ಣು ಹಿಡಿತಿರ್ತಿ, ಒಂದು ಸ್ಮಾಲ್ ಒಂದು ಎಲಿಮೀಟ್ರ್ ತೊಗೊಂಡನ ನೀವು ಅದಕ್ಕೆ ಎರಡು ವಯರ್ ಹಚ್ಚಿ ಹಿಂಗೆ ಸೆಲ್ ಹಚ್ಚಿ ಇಂಥದ್ದು ತೋರಿಸ್ರು ಆ ವಿಡಿಯೋನು ವೈರಲ್ ಆಗೋ ಸಾಧ್ಯತೆ ಇರ್ತೈತಿ. ಯಾಕಂದ್ರೆ ಹಲವಾರು ಜನ ಅಂಥವು ಮಾಡತ್ತಾರೆ. ಅದಕ್ಕೆ ಹೇಳೋದು, ನಿಮ್ಮ ಕ್ರಿಯೇಟಿವಿಟಿ ಏನೈತಿ ಈಗಿನ ಜನ್ರೇಷನ್ ಒಳಗೆ ನೀವು ಪಕ್ಕಾ ವಿಡಿಯೋ ಮಾಡಿ ಹಾಕತ್ತಾರಲ್ಲೋ ಹಾಕೇ ಬಿಡ್ರಿ. ಅದು ನಿಮ್ಗೆ ಏನು ತಿಳಿತೈತಿ ಅದನ್ನು ಹಾಕ್ರಿ. ಆದ್ರೆ ನಿಮ್ಮದು ಪೇಸ್ ಟು ಪೇಸ್ ತೋರಿಸಿ ವಿಡಿಯೋ ಮಾಡಿ ಹಾಕ್ರಿ, ಪಕ್ಕಾ ಗ್ಯಾರಂಟಿ ಓಡತಾವ. ಯಾಕಂದ್ರೆ ಅದಕ್ಕೆ ವ್ಯಾಲ್ಯೂ ಜಾಸ್ತಿ ಐತಿ ಯೂಟ್ಯೂಬ್ದಾಗ. ಯಾಕಂದ್ರೆ ವಿಡಿಯೋಗಳು ಓಡ್ತಾವೆ. ನಾನು ಸ್ವಲ್ಪ ಅಂಥ ಇಂಥ ವಿಡಿಯೋ ಮಾಡಿದ್ದೋನ ಇನ್ನಾದರೂ ಒಂದೊಂದು ಓಡಿಲ್ಲ, ಆದರೂ ಕೂಡ ನಾನು ತಿಳ್ಕೊ ಎಷ್ಟೋ ದಿವಸ ಆತ್ಲ ಒಂದಲ್ಲಿ ಒಂದು ವಿಡಿಯೋ ಓಡ್ತೈತೆ ಅಂತೇಳಿ ಅಂಥ ಹಲವಾರು ಯೂಟ್ಯೂಬರ್ಸನ್ನು ನೋಡಿದೆ ಸದ್ಯ. ಆದ್ರೆ ಅದ್ರೊಳಗೂ ನಾನು ಒಬ್ಬ ಅಂತ ತಿಳ್ಕೊಂಡು ದಿನ ನಾನೇ ಗಿವ್ ಅಪ್ ಮಾಡ್ಕೊಂಡು ವೀಡಿಯೋಗಳು ಹಾಕ್ತಿರ್ತಾನೆ. ಎಷ್ಟು ಜನ ನಮಗೆ ಸಪೋರ್ಟ್ ಮಾಡ್ತಾರೆ ಅನ್ನೋದು ಮುಖ್ಯ ಅಲ್ಲ, ನಮ್ದು ಎಷ್ಟು ಜನ ನೋಡಿದಾರೆ ಅನ್ನೋದು ಮುಖ್ಯ ಇರ್ತೈತಿ ನಮಗೆ. ಆ ಥರ ಒಬ್ಬರ ನೋಡಿದ ಒಬ್ಬರ ಸಬ್ಸ್ಕ್ರೈಬ್ ಆಗಿದಾನಂದ್ರೆ ಅದೊಂದು ಖುಷಿ ಆಗ್ತಿರ್ತೈತಿ. ಒಬ್ಬ ವಿಡಿಯೋ ಮಾಡಿ ಹಾಕುವಂಥ ಯೂಟ್ಯೂಬರ್ಸ್ಗಾಗಲಿ ಅವ ಯಾರೇ ಇರಲಿ, ನೀವು ಕೂಡ ವಿಡಿಯೋ ಮಾಡಿರಿ, ಪಕ್ಕ ನಿಮಗೂ ಯೂಟ್ಯೂಬ್ದಾಗ ಫ್ಯೂಚರ್ ಮಾಡ್ಕೋಬೋದು, ಮಾಡ್ಕೊಳ್ಳೇ ಇರ್ಬೋದು. ಮಾಡ್ಕೊಳ್ಳೋರಿದ್ರಿ ನೀವು ಇದನ್ನು ಗಿವ್ ಅಪ್ ಇವನ್ ಟ್ರೈ ಅಪ್ ಅಂತಾರಲ್ಲ, ಹಂಗೆ ಮಾಡ್ಕೊತಿರ್ಬೇಕು ನೋಡು. ಅಷ್ಟು ನನಗೆ ತಿಳಿದಷ್ಟು ಮಟ್ಟಿಗೆ ನಾ ಹೇಳಿದೇನೆ ರೀ. ಇದ್ರೊಳಗೆ ಏನಾರು ತಪ್ಪಿದ್ರೆ ಏನು ಮಾಡಕ್ಕೆ ಬರೋದಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಉತ್ತರ ಕರ್ನಾಟಕ ಯೂಟ್ಯೂಬರ್ಸನ್ನ ಬೆಳೆಸುನು ಬೆಳೆಸುನು ಅಂತ ಮೊದ್ಲಿಂತ್ರೂ ಹೇಳತನ. ಅಂತಾದ್ರೂ ನಮ್ಮ ಕರ್ನಾಟಕದವು ಚಲೋ ಚಲೋ ಯೂಟ್ಯೂಬರ್ಸ್ ಇನ್ನಾದರೂ ಯಾರೂ ಇಲ್ಲ. ಎಲ್ಲ ಅವ್ರಿಂತ್ರ ಇನ್ನೊಂದು ಇನ್ನೊಂದು ಚಾನಲ್ ಬೆಳೆಸುವಂಥ ಯೂಟ್ಯೂಬರ್ಸ್ ಅದಾರ ಹೊರತು ಸಣ್ಣ ಸಣ್ಣ ಯೂಟ್ಯೂಬರ್ಸನ್ನ ಬೆಳೆಸೋ ಯೂಟ್ಯೂಬರ್ಸ್ ಇನ್ನಾದರೂ ಬಂದಿಲ್ಲ. ಅಂಥವ್ರು ಬೇಕು ನಮಗೆ. ಈಗ ಆಲ್ಮೋಸ್ಟ್ ನೋಡ್ಬೋದು ನೀವು ಹಿಂದಿ ಕಂಟೆಂಟ್ ಯೂಟ್ಯೂಬರ್ಸ್ಗಳು ಏನದಾರು ಅವ್ರಂತೇಳಿ ಅಂಥ ಯೂಟ್ಯೂಬರ್ ಬಂದ ಇಂಥ ಯೂಟ್ಯೂಬರ್ ಬಂದ ಅಂತ ತೋರಿಸ್ತಾರೆ ಅವ್ರು. ಹಂಗೆ ನಮ್ಮ ಕರ್ನಾಟಕದೊಳಗೆ ನಾವು ಬೆಳಿಬೇಕು. ಆ ಊರಿಂತ್ರ ಒಬ್ಬ ಸಣ್ಣ ಯೂಟ್ಯೂಬರ್ ಬಂದ, ಅವ್ನು ನಮ್ಮ ಇತ್ತೇಲಿ ಹಿಂಗೆ ಬಂದು ವೀಡಿಯೋ ಮಾಡ್ಕೊಂಡು ಹೋದ. ನಿಮ್ಮದು ದಯವಿಟ್ಟು ಏನರ ಇದ್ರೆ ಬರ್ರಿ. ಒಬ್ಬ ಬಂದರು ನಮ್ಗೆ ಅದು ಹೆಮ್ಮೆ ಇರ್ತದೆ. ಅವ್ನ ಚಾನಲ್ ಮಾನಿಟೈಸೇಷನ್ ಐತಲೋ ಅದನ್ನು ಹೆಂಗಾರ ಅದು ಮಾಡಿ ಕಳಿಸ್ಬೇಕ ನಾವು. ಹಿಂಗಾಗೈತಪ್ಪ ನಿನ್ನ ಚಾನಲ್ಗೆ ಅಂತೇಳಿ ನಾವು ಹೇಳುವಂಗೆ ಆಗ್ಬೇಕು.
ಏನು ಬಿಡೋ ಇವೇನು ಹೇಳ್ತಾನಂತ ಬೇಸ್ಕೊಂಗಾಗಬಾರ್ದು. ಆಲ್ಮೋಸ್ಟ್ ಜನ ಅವ್ರ ನಂಬರ್ ಕೊಡ್ತಾರೆ ನಿಮಗೆ. ಹಾಗೆಲ್ಲ ಕೊಟ್ಟವ್ರಿಗೆ ನಿಮ್ಮ ID ಗಿಡಿ ಅದು ಏನು ಬಿಡಾಕೆ ಹೋಗಬೇಡ್ರಿ. ಯಾಕಂದ್ರೆ ಅವೆಲ್ಲ ಲಪಡ ಫೇಕ, ನಿಮ್ಮ ಅಕೌಂಟ್ಗಳು ಪಕ್ಕ ಅವ್ರು ಹ್ಯಾಕ್ ಮಾಡೋ ಲೆಕ್ಕದಾಗಿರ್ತಾರೆ. ನನಗೆ ಅನಿಸಿದ ಮಟ್ಟಿಗೆ ಈ ಯೂಟ್ಯೂಬ್ದು ಮಾತ್ರ ನಿಮ್ಮ ಜಿಮೇಲ್ ID ಇವಂಗೂ ಬಿಡಾಕೆ ಹೋಗ್ಬೇಡ್ರಿ, ಯಾವ ಒಬ್ಬ ಮನುಷ್ಯಾಗೂ ಬಿಡಾಕ ಹೋಗ್ಬೇಡ್ರಿ ನೀವು. ಯಾಕಂದ್ರೆ ಮೇನ್ ಇರೋದು ನಿಮ್ಮ ಜಿಮೇಲ್ ID ಮ್ಯಾಗ ನಿಮ್ಮ ಯೂಟ್ಯೂಬ್ ಚಾನೆಲ್ ಇರ್ತೈತಿ. ಮಾನಿಟೈಸೇಷನ್ ತನಕ ಬಂದೈತಿ ಅಂದ್ರೆ ಜಿಮೇಲ್ ID ಯಾರಿಗೂ ಬಿಡಾಕ ಹೋಗ್ಬೇಡ್ರಿ ನೀವು. ಯಾಕಂದ್ರೆ ಯೂಟ್ಯೂಬ್ದವ್ರ ಸಜೆಸ್ಟ್ ಮಾಡಿದಾರೆ, ನಿಮ್ಮ ಜಿಮೇಲ್ ID ನೀವು ಎಲ್ಲಿಯೂ ಯಾರಿಗೂ ಕೊಡಕ್ಕೆ ಹೋಗ್ಬೇಡ್ರಿ, ಅಂದ್ರೆ ರಿವೀಲ್ ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿದಾರೆ. ಇದನ್ನು ನಾನು ನಿಮಗೆ ದಯವಿಟ್ಟು ಹೇಳೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿರ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಇದೇ ರೀತಿ ನಿಮ್ಗೆ ವಿಡಿಯೋಗಳು ಬರ್ತಿರ್ತಾವೆ ನಮ್ಮ, ಆದರೂ ಕೂಡ ನೀವು ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿರಿ. ಇದೇ ರೀತಿ ನಿಮಗೆ ಮೋಟಿವೇಶನ್ ಸ್ಪೀಚ ವಿಡಿಯೋಗಳು ಯಾವ ರೀತಿ ಮಾಡ್ಕೊತ ಇರಬೇಕು ಅಂತೇಳಿ ನಾ ಹೇಳ್ತಿರ್ತಾವು, ಕೇಳ್ರಿ. ಉತ್ತರ ಕರ್ನಾಟಕ UK ಮಂದಿ ನಮ್ಮಂಥವ್ರನ್ನ ಬೆಳೆಸ್ರಿ ಅಂತ ಹೇಳ್ತಾ ಈ ವಿಡಿಯೋ ಇವತ್ತು ಮುಗಿಸ್ತಾನು. ಮತ್ತು ನಾಳೆ ಬರ್ತಾನೆ ರೀ. ನಾಳೆ ವಿಡಿಯೋ ಸಂಬಂಧರ ಸಬ್ಸ್ಕ್ರೈಬ್ ಮಾಡಬೇಕಾ ನೀವು.